ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಸಿಂಹರಾಶಿಯವರಿಗೆ ಬುಧಾದಿತ್ಯ ಯೋಗ ಹೇಳತಕ್ಕಂಥದ್ದು. ಇದೇ ತಿಂಗಳು ಆಗಸ್ಟ್ ಹದಿನೇಳನೇ ತಾರೀಕಿಗೆ ಸಿಂಹರಾಶಿಯವರಿಗೆ ರವಿಗ್ರಹ ಪ್ರವೇಶ ಬಹಳ ವಿಶೇಷ ಇದು. ರವಿಗ್ರಹ ಮತ್ತು ಬುಧಗ್ರಹ ಎರಡೂ ಸಿಂಹರಾಶಿಯಲ್ಲಿರುವುದು ಮತ್ತು ಶುಕ್ರಗ್ರಹ ಕೂಡ ಈಗ ಇರುವಂಥದ್ದು. ನಾನು ಗೋಚಾರದಲ್ಲಿ ನಿತ್ಯ ಹೇಳ್ತಾ ಇದ್ದೇನೆ. ಹಾಗಾದರೆ ಈ ಗೋಚಾರದಲ್ಲಿ ಏನಾಗಬಹುದು, ಏನು ಏನೇನು ಫಲಾಫಲಗಳನ್ನು ನಿರೀಕ್ಷೆ ಮಾಡಬಹುದು ಸಿಂಹರಾಶಿಯವರು ಹೇಳ್ತಕ್ಕಂಥದ್ದು. ಈ ರವಿ ಮತ್ತು ಬುಧ ಇದು ಒಂದು ಬುಧಾದಿತ್ಯ ಅದ್ಭುತ ಮಹಾಯೋಗ ಹೇಳ್ತಕ್ಕಂಥದ್ದು. ಇದು ಯಾವಾಗಲೂ ಬರಲ್ಲ. ಈ ಯೋಗ ಬಹಳ ಅಪರೂಪವಾಗಿರ್ತಕ್ಕಂಥದ್ದು. ಬುಧಗ್ರಹ ಮತ್ತು ರವಿಗ್ರಹ ಎರಡು ಸಂಯೋಗ ಆಗುವಂಥದ್ದು. ಇಂತಹ ಒಂದು ಈ ಯೋಗ ಬಹಳ ಬಹಳ ಉತ್ತಮವಾಗಿ ಐಶ್ವರ್ಯದಾಯಕವಾಗಿರ್ತಕ್ಕಂಥ ಮಹಾಯೋಗ. ನಿಮ್ಮ ನಿಮ್ಮ ಜಾತಕದಲ್ಲೂ ಕೂಡ ಒಮ್ಮೆ ನೋಡ್ಕೊಳ್ಳಿ. ರವಿಗ್ರಹ ಮತ್ತು ಬುಧಗ್ರಹ ಈ ಎರಡು ಒಟ್ಟಿಗೆ ಇದ್ದರೆ ನಿಮ್ಮ ಜಾತಕದಲ್ಲಿ ಅಥವಾ ನೀವುಗಳು ಬುಧಾದಿತ್ಯ ಯೋಗದಲ್ಲಿ ಇರುತ್ತೀರಿ ಹೇಳತಕ್ಕಂಥದ್ದು. ಈ ಬುಧಾದಿತ್ಯ ಯೋಗ ಹೇಳ್ತಕ್ಕಂಥದ್ದು ಐಶ್ವರ್ಯದಾಯಕವಾಗಿರ್ತಕ್ಕಂಥದ್ದು. ಯಾವ ಯಾವ ರೀತಿಯಲ್ಲಿ ಐಶ್ವರ್ಯಗಳು ಪ್ರಾಪ್ತಿಯಾಗತ್ತೆ ಹೇಳ್ತಕ್ಕಂಥದ್ದು ಕೂಡ ನಾವು ಆಲೋಚನೆಯನ್ನು ಮಾಡಬೇಕು. ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಹಣ ಅನೇಕ ದಿನಗಳಿಂದ ಸರ್ಕಾರದಲ್ಲಿ ಕೆಲಸ ಮಾಡಿರ್ತೀರಿ, ಸರ್ಕಾರದಲ್ಲಿ ಉದ್ಯೋಗ ಮಾಡಿರ್ತೀರಿ, ಉನ್ನತ ಸ್ಥಾನ ಮಾನಾದಿಗಳನ್ನು ಪ್ರಾಪ್ತಿಯಾಗುವಂಥದ್ದು. ಅಥವಾ ಆ ಸ್ಥಾನಮಾನಗಳಿಗೆ ನೀವು ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅನೇಕ ದಿನಗಳಿಂದ ನಿಮಗೊಂದು ಕನಸಿರುತ್ತೆ, ಪ್ರಮೋಷನ್ ಆಗಬೇಕು ಅಥವಾ ಸ್ಥಾನ ಪಲ್ಲಟ ಆಗಬೇಕು, ಪರಿವರ್ತನೆ ಆಗಬೇಕು, ಈ ಉದ್ಯೋಗ ಬಿಟ್ಟು ಮತ್ತೊಂದು ಉದ್ಯೋಗಕ್ಕೆ ಹೋಗಬೇಕು, ಅಥವಾ ಉನ್ನತ ಅಧಿಕಾರಿಗಳ ಜೊತೆಗೆ ಸೇವೆ ಸಲ್ಲಿಸಬೇಕು, ಅಥವಾ ಗಣ್ಯ ವ್ಯಕ್ತಿಗಳ ಜೊತೆಗೆ ಕೆಲಸ ಮಾಡಬೇಕು ಹೇಳ್ತಕ್ಕಂಥದ್ದೆಲ್ಲ ಒಂದು ಮನೋತೀತ ಮನೋವಾದ ಭಾವನೆಗಳು ನಿಮ್ಮಲ್ಲಿರುತ್ತೆ. ಅದಕ್ಕೆ ಅನೇಕ ರೀತಿಯ ವ್ಯಕ್ತಿಗಳು ಅಥವಾ ನಿಮ್ಮ ಹಿತೈಷಿಗಳು ಅಥವಾ ಮೇಲಧಿಕಾರಿಗಳು ಕೆಲವೊಂದಷ್ಟು ಸಂದರ್ಭದಲ್ಲಿ ಅದನ್ನು ತಡೆ ಹಿಡಿಯುವಂಥದ್ದು, ನಿಮಗೂ ಗೊತ್ತಿಲ್ಲದಂಥ ರೀತಿಯಲ್ಲಿ ತಂತ್ರಗಳನ್ನು ರೂಪಿಸ್ತಕ್ಕಂಥದ್ದು, ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಆದರೆ ಇವಾಗ ಈ ಯೋಗ, ಬುಧಾದಿತ್ಯ ಯೋಗ ಇರುವುದರಿಂದ ಆ ಕೆಲಸವನ್ನು ಎಲ್ಲಿ ಅರ್ಧ ಆಗಿರುತ್ತೆ ಅದನ್ನು ಪೂರ್ಣ ಮಾಡುವಂತಹ ಕೆಲಸ ಮಾಡಲಿಕ್ಕೆ ನಿಮಗೆ ಇದು ಸ್ಫೂರ್ತಿದಾಯಕವಾಗಿರುತ್ತೆ ಈ ಮಹಾಯೋಗ. ಹಾಗೆ ಇನ್ನು ಒಳ್ಳೆಯ ಒಂದು ಕೆಲಸದಲ್ಲಿರ್ತೀರಿ, ರಿಟೈರ್ಡ್ ಆಗಿ ಹೊರಗೆ ಬರ್ತೀರಿ, ಬೇರೆ ಬೇರೆ ಥರದ ಅಲ್ಲಿಂದ ಬರಬೇಕಾ ಅಲ್ಲಿಂದ ಬರಬೇಕಾಗಿರ್ತಕ್ಕಂಥ ಮೊತ್ತಗಳಿರ್ಬೋದು, ಅಥವಾ ಇನ್ನೇನಾದರೂ ನಿಮ್ಮ ಅಲ್ಲಿಂದ ಬರಬೇಕಾಗಿರ್ತಕ್ಕಂಥ ಹಣಗಳ ವ್ಯವಹಾರದಲ್ಲಿ ಕೋರ್ಟು ಕಚೇರಿ ತಕರಾರು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸಿ ಎಷ್ಟೋ ವರ್ಷಗಳಿಂದ ಅದು ನಿಮಗೆ ತೊಂದರೆಯನ್ನು ಕೊಡ್ತಾ ಇರಬಹುದು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಸರಿಯಾದಂಥ ರೀತಿಯಲ್ಲಿ ವ್ಯವಹರಿಸದೇ ಇರತಕ್ಕಂಥದ್ದು, ಅದು ಮುಂದೆ ಹೋಗ್ತಾ ಇರತಕ್ಕಂಥದ್ದು, ಹೀಗೆ ಒಂದಷ್ಟು ಹಲವಾರು ರೀತಿಯಲ್ಲಿ ಸಮಸ್ಯೆಗಳಲ್ಲೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಆದರೆ ಈ ಯೋಗ ಇರುವುದರಿಂದ ಅದು ಸಂಪೂರ್ಣವಾಗಿ ಒಂದು ಅನುಕಂಪದ ರೀತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಈ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವೇನು ಮಾಡಬೇಕು ಅಂತ ಕೇಳಿದರೆ, ನಿಮ್ಮ ಜಾತಕ, ಡೇಟ್ ಆಫ್ ಬರ್ತು, ಸಮಯ, ಲಗ್ನ ಇವೆಲ್ಲವನ್ನು ಪರಿಶೀಲನೆ ಮಾಡಿಕೊಳ್ಳಿ. ದಶಾಭುಕ್ತಿಗಳು ಕೂಡ ತುಂಬ ಇಂಪಾರ್ಟೆಂಟು. ಹಾಗೆಯೇ ನಿಮ್ಮ ಯೋಗದಲ್ಲಿಯೂ ಕೂಡ ಕೆಲವು ಗ್ರಹಗಳು ಬಲಹೀನವಾಗಿದ್ದರೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂಥದ್ದು. ಒಮ್ಮೆ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಸೂಕ್ತವಾದೀತು ಅಂತ ಹೇಳ್ತಾ ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ಸೂರ್ಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ನಿಮಗೆಲ್ಲರಿಗೂ ಮಂಗಲವಾಗಲಿ, ಶುಭವಾಗಲಿ.